ತಾಲೂಕಿನ ಮೂದಿಗೆರೆ ಗ್ರಾಮದಲ್ಲಿ ಹದಿನೈದು ಲಕ್ಷ ವೆಚ್ಚದ ambedkar ಭವನ ಕಾಮಗಾರಿಗೆ ಭೂಮಿ ಪೂಜೆಯನ್ನು ನೆರವೇರಿಸಿದ ಶಾಸಕ Samruddhi Manjunath. ಶಾಸಕ Samruddhi Manjunath ಮುದಿಗೆರೆ ಗ್ರಾಮದಲ್ಲಿ ಹದಿನೈದು ಲಕ್ಷ ವೆಚ್ಚದ ambedkar ಸಮುದಾಯ ಭವನ ಕಾಮಗಾರಿಗೆ ಭೂಮಿ ಪೂಜೆ ನೆರವೇರಿಸಿದರು. ಕೊಲದೇವಿ, ಜಿ ಮಾರಂಡಹಳ್ಳಿ, ಕಸುವಿರೆಡ್ಡಿಹಳ್ಳಿ, ಮುದಿಗೆರೆ, ರಾಮಸಂದ್ರ ಗ್ರಾಮಗಳಲ್ಲಿ ಭವನಗಳ ಕಾಮಗಾರಿ ಶೀಘ್ರದಲ್ಲೇ ಪ್ರಾರಂಭಿಸಲಾಗುವುದು ಹಾಗೂ ಇನ್ನೂ ಇಪ್ಪತ್ತೈದು ಕಡೆ ambedkar ಭವನ ನಿರ್ಮಿಸಲಾಗುವುದು ಎಂದು ತಿಳಿಸಿದರು.
ಎಲ್ರಿಗೂ ನಮಸ್ಕಾರ. ಇವತ್ತೊಂದು ದಿವಸ ನಮ್ಮ ಮುದುಗಿರಿ ಏನು ನಮ್ಮ ಗ್ರಾಮ ಇದೆ, ಆ ಗ್ರಾಮಕ್ಕೆ ಎಲೆಕ್ಷನ್ ಆದಾಗಿಂದ ಬಂದಿರಲಿಲ್ಲ. ಇವತ್ತು ಈ ಒಂದು ಗುದ್ಲಿ ಪೂಜೆಗೋಸ್ಕರ ಬಂದಿದ್ವಿ. ಏನು ಎತ್ತಿನಹೊಳೆ ಸ್ಕೀಮಲ್ಲಿ ಡಾಕ್ಟರ್ ಬಿ ಆರ್ ambedkar ಅವರ ಭವನಗಳನ್ನು mulbagalಲ್ಲಿ ಐದು ಹಳ್ಳಿಗಳಲ್ಲಿ ಒಂದು ವ್ಯವಸ್ಥಾಪನೆ ಆಗಿದೆ. ಐದು ಹಳ್ಳಿಗಳಲ್ಲಿ ಆ ಸ್ಕೀಮ್ ಮುಖಾಂತರವಾಗಿ ತಂದಿದ್ದೀವಿ. ಒಂದು ಬಂದು ಕೊಲ್ದೇವಿ, ಜಿ ಮಾರಂಡಹಳ್ಳಿ, ಕಸರೋಡ್ಪಲ್ಲಿ ಅಂಡು ಮುದಿಗಿರಿ ಅಂಡ್ ರಾಮಸಂದ್ರ. ಯಥೇಚ್ಛವಾಗಿ ನಮ್ಮ ದಲಿತ ಕೇರಿಯ ಕಡೆ ambedkar ಭವನ ನಿರ್ಮಿಸಲಿಕ್ಕೆ ಎತ್ತಿನ ಹೊಳೆ ಮುಖಾಂತರವಾಗಿ ಅನುದಾನವನ್ನು ತಂದು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀವಿ. ಸುಮಾರು ಕಡೆ ನಾನು ಎರಡು ಮೂರು ಕಡೆ ಹೋಗ್ಲಿಕ್ಕಾಗಿಲ್ಲ ಕೆಲಸ ಒತ್ತಡದಿಂದ. ಅದರಿಂದ ಮುದಿಗಿರಿ ಸ್ಟಾರ್ಟ್ ಮಾಡಿಕೊಡ್ತೀನಪ್ಪ, ಎಲ್ಲ ಕಡೆ ಸ್ಟಾರ್ಟ್ ಮಾಡ್ಕೊಳ್ಳಿ ಮತ್ತು ಉದ್ಘಾಟನೆಗೆ ಎಲ್ಲ ಲೀಡರ್ ಕರೆದು ಉದ್ಘಾಟನೆ ಮಾಡೋಣ ಅಂತ ನಮ್ಮ ವೆಂಕಟೇಶ್ ರೆಡ್ಡಿ ಅಂತ ದೊಡ್ಡಬಳ್ಳಾಪುರದವರು ಕಾಂಟ್ರಾಕ್ಟರ್ ಹಾಕೊಂಡ್ಬಂದಿದ್ದಾರೆ, ನಾನು ತೊಗೊಂಬಂದಿದ್ದೀವಿ. ಸೊ ಅದರಿಂದ ಏನು ನಮ್ಮ ಕಡಕಟ್ಟ ಬುಡ ಬುಡ ಬಡ ಜನ ನಮ್ಮ ಜನಾಂಗದವ್ರು ಏನಿದ್ದೀರಿ, ಆ ಜನಾಂಗಕ್ಕೆ ಒಂದು ಸಮುದಾಯ ಭವನ ಕಟ್ಕೊಡ್ಲಿಕ್ಕೆ ಈಗಾಗಲೇ ಅನುದಾನವನ್ನು ತಂದಿದ್ದೀವಿ. ಐದು ಕಡೆ ಅನುದಾನವನ್ನು ತಂದು ಐದು ಕಡೆನೂ ಒಂದು ಬೇಗ ಈ ಕೂಡಲೇ ನಾನು ತೊಂಬತ್ತು ದಿವಸದಲ್ಲಿ ಕ್ಲೋಸ್ ಮಾಡಬೇಕು ಅಂತ ಹೇಳಿದ್ದೀನಿ. ಇನ್ನು ಮೂರು ನಾಲ್ಕು ತಿಂಗಳಲ್ಲಿ ಭವನಗಳ ಉದ್ಘಾಟನೆ ಕೂಡ ಬರ್ತಿ ಕೂಡ ಅಂತ ಹೇಳಿದ್ದೀನಿ. ಅದರಿಂದ ನಾನು ಯಾವುದೇ ಕಾಂಟ್ರಾಕ್ಟ್ಗೂ ಪೂಜೆ ಬರ್ಬೇಕಾದ್ರೆ ಒಂದು ಕಂಡೀಷನ್ ಹಾಕಿ ಬರ್ತೀನಿ, ನೀನು ಲೇಟ್ ಮಾಡೋಂಗಿದ್ರೆ ಬರೋಲ್ಲ ಅಂತ ಹೇಳ್ತೀನಿ. ಸೊ ಅದರಿಂದ ಆಲ್ರೆಡಿ ಜಿ ಮಾರಂಡಹಳ್ಳಿ ಮತ್ತು ಕೊಲ್ದೇವಿ ಎಲ್ಲ ಕಡೆ ಸ್ಟಾರ್ಟ್ ಮಾಡಿದ್ದೀವಿ. ಆದಷ್ಟು ಬೇಗ ಈ ಐದು ಪ್ಲೇಸ್ಗಳಲ್ಲಿ ಮುಗಿಸ್ಕೊಡ್ತೀನಿ. ಇದಾದ ನಂತರ ಜೂನ್ ಫಸ್ಟ್ ವೀಕಲ್ಲ ಇಲ್ಲ ಮೇ ಲಾಸ್ಟ್ ವೀಕಲ್ಲಿ ಮತ್ತಿನ್ನು ಐದು ಭವನ ಕಟ್ಟಲಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಆಗಿದೆ. ಸುಮಾರು ನಮ್ಮ mulbagal ತಾಲೂಕಲ್ಲಿ ಒಂದು ಇಪ್ಪತ್ತೈದು ಕಡೆ ಭವನ ಕಟ್ಟಲಿಕ್ಕೆ ಈ ವರ್ಷವನ್ನು ಪ್ಲ್ಯಾನ್ ಮಾಡಿ ನಾವು ವ್ಯವಸ್ಥೆನ ಮಾಡಿಕೊಟ್ಟಿದ್ದೀವಿ. ಪ್ಯೂರಿ ಫಾರ್ ambedkar ಭವನಗಳು ಮಾತ್ರ ಒಂದು ಅನುದಾನ ಮಾಡಿಕೊಟ್ಟಿದ್ದಾರೆ. ಸೊ ಅದರಿಂದ ಇನ್ನೂ ಬ ಕಿತ್ತಾಡಿ ಇನ್ನೂ ಒಂದು ಇಪ್ಪತ್ತೈದು ಭವನಗಳು ಹಾಕ್ಕೊಂಬಂದಿದ್ದೀನಿ. ಸೊ ಎಲ್ಲ ಕಡೆಯೂ ಇದನ್ನು ವ್ಯವಸ್ಥೆ ಮಾಡಿ ಅದು ಸುಸೂತ್ರವಾಗಿ ಒಂದು ಇದು ಮಾಡ್ದಂಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದೀನಿ.
ಎಷ್ಟು ಸರ್ ಅಮೌಂಟು?
ಹಾಂ, ಎಪ್ಪತ್ತೈದು ಲಕ್ಷ, ಸೆವೆಂಟಿ ಫೈವ್ ಲ್ಯಾಕ್ಸ್ ಅಮೌಂಟು,
ಅಮೌಂಟ್
ಐದು
ಐದು ಬಿಲ್ಡಿಂಗ್ಗೆ ಎಪ್ಪತ್ತು ಎಪ್ಪತ್ತೈದು ಲಕ್ಷ. ಅದು ಟೆಂಡರ್ ಕೂತ್ಕೊಂಡಿರ್ತಕ್ಕಂಥದ್ದು. ಓಕೆ,
ಎಪ್ಪತ್ತೈದು ಲಕ್ಷ ಹದಿನೈದು ಲಕ್ಷ ಒಂದು.
ಹದಿನೈದು ಲಕ್ಷ ಒಂದು ಬಿಲ್ಡಿಂಗಿಗೆ, ಹದಿನೈದು ಲಕ್ಷ ಬಿಟ್ಟು ಒಂದು ಪ್ಯಾಕೇಜ್ಗೆ. ಸೊ ಎಪ್ಪತ್ತೈದು ಲಕ್ಷ ಬಿಡುಗಡೆ ಮಾಡಿಕೊಟ್ಟಿದ್ದೀವಿ. ಸೊ ಇನ್ನು ನೆಕ್ಸ್ಟ್ ಸೆಕೆಂಡ್ ಹಂತದಲ್ಲಿ ಐದು ಮಾಡಿಕೊಡ್ತೀನಿ, ಅದಾದಮೇಲೆ ಒಂದು ಇಪ್ಪತ್ತೈದು ಮಾಡಿಕೊಡ್ತೀನಿ. ಎರಡು ಸ್ಟೆಪ್ ಬೈ ಸ್ಟೆಪ್ ಹಂತದಲ್ಲಿ ನಾವು ಮಾಡಿಕೊಡ್ತೀವಿ. ಸಾಕಷ್ಟು ಒಂದು ಕೆಲಸ ಕಾರ್ಯಗಳಿಗೆ ಆಲ್ರೆಡಿ ಮಾರ್ಚ್ ನಾಲ್ಕು ಮತ್ತು ಐದನೇ ತಾರೀಕು ಕೋಡ್ ಆಫ್ ಕಂಡಕ್ಟ್ ಬರೋ ಒಳಗಡೆ ಸಾಕಷ್ಟು ಗುದ್ಲಿ ಪೂಜೆಗಳನ್ನು mulbagal ತಾಲೂಕಲ್ಲಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ. ಇನ್ನು ಕೆ ಜಿ ಎಫ್ ರೋಡ್ ನಮ್ಮ ಕನಸಾಗಿತ್ತು, ಡಬಲ್ ರೋಡ್ ಮಾಡಿ ಲೈಟಿಂಗ್ ಹಾಕ್ಬೇಕಂತ ಇಪ್ಪತ್ತೆಂಟನೇ ತಾರೀಕು ಪೂಜೆ ಇಟ್ಕೊಂಡಿದ್ದೀವಿ ಆ ಕೆ ಜಿ ಎಫ್ ರೋಡು. ಈಗಾಗಲೇ ನಗರ ಅವನು ಆಲ್ಮೋಸ್ಟ್ ಒಂದು ಎಂಟು ಕೆರೆ ಮತ್ತು ನಾಲ್ಕು ಪಾರ್ಕ್ಗಳನ್ನು ಇದು ಮಾಡಲಿಕ್ಕೆ ನಗರೋತ್ ಇದರಿಂದ ಅಮೃತ ಮಹೋತ್ಸವದಿಂದ ಕೂಡ ಅಮೌಂಟ್ ಎಲ್ಲ ಬಿಡುಗಡೆಯಾಗಿ ಬಂದಿದೆ. ಅದಕ್ಕೆ ಪೂಜೆ ಮಾಡಿಕೊಡ್ಬೇಕು. ಸಾಕಷ್ಟು ಕಾರ್ಯವೈಖರಿಗಳನ್ನು ಹಾಕ್ಕೊಂಡಿದ್ದೀವಿ. ಏನು ನಮ್ಮ ಮೊದಲ ಹಂತದಲ್ಲಿ ವರ್ಷ ಒಳಗಡೆ ಏನು ಮಾಡ್ಬೇಕು ಅಂದ್ಕೊಂಡಿದ್ದೀವೋ ಅದನ್ನು ಸುಸೂತ್ರವಾಗಿ ಸುಗಮವಾಗಿ ಅದು ನೆರವೇರ್ತಾ ಇದೆ. ಸೊ ಮುಂದಿನ ದಿವಸದಲ್ಲಿ ಕೂಡ ಗೌರ್ಮೆಂಟ್ ಜೊತೆ ಮಾತಾಡಿ, ಕಿತ್ತಾಡಿ, ಜಗಳ ಆಡಿ ನಮ್ಮ ನಮ್ಮ ಒಂದು ಅಭಿವೃದ್ಧಿಗೋಸ್ಕರ ಕೆಲಸ ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿದ್ದೀನಿ. Thank you.